akashavani kavyavaachana. ಇಂದಿನ kavyavaachana ಕಾರ್ಯಕ್ರಮದಲ್ಲಿ ಲಕ್ಷ್ಮೀಶನ ಜೈಮಿನಿ ಭಾರತ ಕಾವ್ಯದಿಂದ ಆಯ್ದ ಭಾಗ ಚಂದ್ರಹಾಸ ವೃತ್ತಾಂತ. ವಾಚನ ಮಾಡಲಿದ್ದಾರೆ ಎಂಆರ್ ಸತ್ಯನಾರಾಯಣ. ವ್ಯಾಖ್ಯಾನ ಡಾಕ್ಟರ್ ಸುಷ್ಮಾ ಎಂ. ಕೇಳಿ ಕಾರ್ಯಕ್ರಮ kavyavaachana.
ಇನ್ನೊರೆವೆನಾಲಿಸಾದೊಡೆ ಪಾರ್ಥ ಧಾರ್ಮಿಕಂ ಮುನ್ನೊರ್ವನುಂಟು ಕೇರಳ ದೇಶದ ಅವನಿಪಂ ಸನ್ನುತ ಗುಣೋದಯಂ ಮೇಧಾವಿ ಎಂಬವಂ ಬಲಯುತಂ ಬಳಿಕ ಅವಂಗೆ ತನ್ನ ಪಟ್ಟದ ರಾಣಿಯೊಳ್ ಬಹಳ ಭಾಗ್ಯ ಸಂಪನ್ನನ್ ಎಡದ ಅಂಗ್ರಿಗೆ ಅರುವೆರಳಾಗಿ ದಿವದೊಳು ಉತ್ಪನ್ನನಾದಂ ಮೂಲ ನಕ್ಷತ್ರದಿಂದ ಅರಿಷ್ಟಾಂಶದೊಳ್ ಸುಕುಮಾರನು.
ನಮಸ್ಕಾರ. ಕನ್ನಡ ಜೈಮಿನಿ ಭಾರತದ ಅತ್ಯಂತ ರಸವತ್ತಾದ ಚಂದ್ರಹಾಸನ ಬಾಲ್ಯ ಭಾಗವನ್ನ ಈ ದಿನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ನಾರದರು ಅರ್ಜುನನಿಗೆ ಚಂದ್ರಹಾಸನ ಕಥೆಯನ್ನ ಹೇಳ್ತಾರೆ. ಕೇರಳ ದೇಶದ ರಾಜನಿಗೆ ಪಟ್ಟದ ರಾಣಿಯಲ್ಲಿ ದೇವರ ಅನುಗ್ರಹದೊಂದಿಗೆ ಒಬ್ಬ ಪುತ್ರನ ಜನನವಾಗತ್ತೆ. ಮೂಲ ನಕ್ಷತ್ರದಲ್ಲಿ ಈ ಸುಕುಮಾರ ಹುಟ್ಟುತ್ತಾನೆ.
ಪುತ್ರೋತ್ಸವಂ ಮಾಡಿ ಕೆಲವು ದಿನ ಮೀರೇ ನೃಪಂ ಶತ್ರುಗಳ್ ಬಂದು ನಿಜ ನಗರಮಂ ಮುತ್ತಿದೋಡೆ ಕ್ಷಾತ್ರಧರ್ಮದೊಳವರೊಡನೆ ಯುದ್ಧರಂಗದೊಳ್ ಪೊಯ್ದಾಡಿ ಮಡಿಯೇ. ಅಂದು ಚಿತ್ರಭಾನು ಪ್ರವೇಶಂಗೈದಳು ಶತಪತ್ರಲೋಚನೆ ಚಿತ್ರಭಾನು ಪ್ರವೇಶಂಗೈದಳು. ಪತಿವ್ರತೆಯಾಗಿ ಬಳಿಕಾಯಲೆ ಧರಿತ್ರೀಶ್ವರನ ರಾಜ್ಯಮು ತೆಗೆದುಕೊಂಡು ಅಹಿತರು ಆಳ್ದರು ಅದನು ಏವೇಳ್ವೆನು.
ನಾಮಕರಣ ಮೊದಲಾದ ಸಮಾರಂಭಗಳನ್ನು ಮುಗಿಸಿದ ಕೆಲವೇ ದಿನಗಳಲ್ಲಿ ಶತ್ರುಗಳು ನಗರವನ್ನ ಮುತ್ತಿ ಯುದ್ಧಕ್ಕೆ ನಿಲ್ತಾರೆ. ಆ ಶತ್ರುಗಳ ಜೊತೆಗೆ ಯುದ್ಧ ಮಾಡ್ತಾ ಮಾಡ್ತಾ ರಾಜ ಮರಣವನ್ನ ಹೊಂದ್ತಾನೆ. ಅವನ ಮಡದಿ ಸಹಗಮನವನ್ನ ಮಾಡ್ತಾಳೆ. ಆ ನಂತರ ರಾಜ್ಯವನ್ನ ಶತ್ರುಗಳು ಆಕ್ರಮಿಸಿಕೊಂಡು ರಾಜ್ಯವನ್ನ ಆಳೋದಕ್ಕೆ ಆರಂಭ ಮಾಡ್ತಾರೆ. ಆ ನಂತರ ಮಗುವಿನ ಸ್ಥಿತಿ ಏನಾಯಿತು ನೋಡೋಣ.
ಬಳಿಕ ಪರ್ವದಾದಿ ಶಿಶುವಂ ಕೊಂಡು ಪೊರಮಟ್ಟು ತೊಳಲಿ ಬಳಲೂತೆ ಮೆಲ್ಲ ಮೆಲ್ಲನೈ ತಂದು ಕುಂತಳ ನಗರಮಂ ಪೊಕ್ಕಳು ಅಲ್ಲಿ ಸಾಕಿದಳು ಅರ್ಭಕನನು ಅತಿ ಪ್ರೇಮದಿಂದ. ಎಳೆಯರಿಗೆ ಬೇಕಾದುದು ಇಲ್ಲದಿರೇ ಮರುಗುವಳ್, ಪೊಳಲೊಳಗೆ ತಿರಿದು ಹೊರೆದು ಅಳಲುವಳ್. ಮುದ್ದಿಸಿ ಪಸುಳೆಯ ಬಿನದಂಗಳ್ಗೆ ಹಿಗ್ಗಿ ಬಿಸು ಸುಯ್ವಳ್ ಅವಳ್ ಅನುದಿನದೊಳಾರ್ತೆ ಆಗಿ.
ದಾದಿಯೊಬ್ಬಳು ಅರಮನೆಯಲ್ಲಿ ಅನಾಥನಾಗಿದ್ದ ಚಂದ್ರಹಾಸನನ್ನ ಎತ್ತಿಕೊಂಡು ಬಂದು ಕುಂತಳ ನಗರವನ್ನ ಪ್ರವೇಶಿಸಿ ಅಲ್ಲಿ ಆ ಮಗುವನ್ನ ಪ್ರೀತಿಯಿಂದ ಸಾಕ್ತಾಳೆ. ಆದರೆ ರಾಜಕುಮಾರನನ್ನ ಸಾಕುವುದಕ್ಕೆ ಆಕೆಯ ಬಳಿ ಯಾವ ಐಶ್ವರ್ಯವೂ ಇಲ್ಲ. ನಗರದಲ್ಲಿ ಭಿಕ್ಷೆ ಬೇಡಿ ತಂದ ಅಲ್ಪ ಅನ್ನವನ್ನ ಆ ಮಗುವಿಗೆ ತಿನ್ನಿಸಿ ಮುದ್ದಿಸಿ ಆ ಮಗುವಿನ ಆಟಪಾಠಗಳನ್ನ ನೋಡಿ ಒಮ್ಮೆ ಹಿಗ್ತಾಳೆ, ಒಮ್ಮೆ ಇಂತಹ ರಾಜಕುಮಾರನನ್ನ ನಾನು ಸಾಕುವ ಹಾಗಾಯ್ತಲ್ಲ, ನನ್ನಂಥವಳ ಜೊತೆಗೆ ಬಂದ್ನಲ್ಲ ಅಂತ ಹೇಳಿ ದುಃಖವನ್ನೂ ಪಡ್ತಾಳೆ. ಹೀಗೆ ದುಃಖವನ್ನ ಪಡ್ತಾ ಇದ್ದಾಗ ಒಂದು ದಿನ
ಆಡಿಸುವರಿಲ್ಲ ನಿನಗೆ ಇಡೆ ತೊಟ್ಟಿಲಿಲ್ಲ ಆಡಿಸುವರಿಲ್ಲ, ಪೊಂದೊಡಿಗೆ ಇಲ್ಲ, ಇರೇ ನಿಳಯಮಿಲ್ಲ, ಬಿಡದೆ ಎರೆವ ನೀರು ಕುಡಿವಾಲ್ಗಳೆಣ್ಣೆ ಬೆಣ್ಣೆಗಳಿಲ್ಲ. ಲಾಲಿಸಿ ನಲಿವ ತಂದೆ ತಾಯಿಗಳೂ ಇಲ್ಲ. ಪೊಡವಿಪತಿ ಕೇರಳಾಧೀಶ್ವರಂ ತನಯನಂ ಪಡೆದಲ್ ಇದಕ್ಕೆ ಈಗ ನಿನ್ನವು ನೋಡುವ ಎನ್ನ ಕಣ್ಣು ಒಡೆಯದೆ ಅಕಟ ಅಕಟ ಎಂದು ಬಿಸುಸುಯಿದಳ್ ಅಳಲ್ದು ಮರುಗುವಳು ಆಕೆ ದಿನ ದಿನದೊಳು. ಆ
ಕೇರಳಾಧೀಶ್ವರ ಹರಕೆ ಹೊತ್ತು ನಿನ್ನನ್ನ ಪಡೆದ, ಆದರೆ ಈಗ ನಿನ್ನನ್ನ ನೋಡಿಕೊಳ್ಳುವ ನಿರ್ಭಾಗ್ಯೆ ನಾನಾಗಿದ್ದೇನೆ. ಎಂತಹ ಗತಿ ಬಂತು ನಿನಗೆ ಮಗು. ನಿನ್ನನ್ನ ಮಲಗಿಸೋದಕ್ಕೆ ತೊಟ್ಟಲಿಲ್ಲ, ಆಡಿಸೋದಕ್ಕೆ ಜನ ಇಲ್ಲ, ಹೊನ್ನಿನ ಆಭರಣಗಳಿಲ್ಲ, ನಿನ್ನನ್ನ ಸಾಕುವುದಕ್ಕೆ ಅರಮನೆ ಇಲ್ಲ, ಹಾಲು ಬೆಣ್ಣೆ ಎಣ್ಣೆಗಳನ್ನೆಲ್ಲ ತಿಂದು ಬೆಳೆಯುವಂತಹ ಮಗು ನೀನು ನನ್ನ ಜೊತೆಗೆ ಇದ್ದೀಯಲ್ಲ ಮಗು. ನಿನ್ನನ್ನ ಆಟ ಪಾಠಗಳನ್ನ ನೋಡಿ ನಲಿಯುವ ತಂದೆ ತಾಯಿಗಳಿಲ್ಲ, ಇಂತಹ ಗತಿ ಬಂತಲ್ಲ ನಿನಗೆ ಅಂತ ಹೇಳಿ ನಿಟ್ಟುಸಿರು ಬಿಟ್ಟು ದಿನ ದಿನ ಆ ಮಗುವನ್ನ ನೋಡಿ ಮರುಗುತ್ತಾ ಇದ್ದಾಳೆ ದಾದಿ.
ಬಾಲಕನ ಲೀಲೆಯಂ ಕಂಡು ಹಿಗ್ಗುವಳೊಮ್ಮೆ ಲಾಲನೆಗಳಿಲ್ಲ ಎಂದು ಅಳಲ್ದು ಮರುಗುವಳು ಒಮ್ಮೆ. ಪಾಲಿಸಿದಳು ಪಾಲಿಸಿದಳಿಂತು ನಡೆನುಡಿಗಳಂ ಕಲಿವಲ್ಲಿ ಪರ್ಯಂತಂ ಆ ಶಿಶುವನು ಮೇಲೆ ರುಜೆ ಬಂದಡಸಿ ವಿಧಿವಶದೊಳಾದಾದಿ ಕಾಲನ ಅರಮನೆಗೆ ಐದಿದಳ್. ಬಳಿಕ ಪಸುಳೆಗೆ ನಿರಾಲಂಬನ ಆಲಂಬಮಾಗಲ್ ಆ ಆ ಪಟ್ಟಣದೊಳೆಲ್ಲರ್ಗೆ ಕಾರುಣ್ಯಕ್ಕೆ ಕಾರುಣ್ಯಕ್ಕೆ ಈಡಾದನು.
ಚಂದ್ರಹಾಸನ ಬಾಲಲೀಲೆಗಳನ್ನು ನೋಡಿ ದಾದಿ ಒಮ್ಮೆ ಹಿಗ್ಗುತ್ತಾಳೆ, ಮತ್ತೊಮ್ಮೆ ಇಂತಹ ರಾಜಕುಮಾರ ಶ್ರೀಮಂತಿಕೆಯಲ್ಲಿ ಬೆಳೆಯದೆ ನನ್ನ ಮನೆಯಲ್ಲಿ ಬೆಳೀತಾ ಇದ್ದಾನಲ್ಲ, ನಾನೇನು ಇವನಿಗೆ ವೈಭೋಗವನ್ನ ಕೊಡಬಲ್ಲೆ ಅಂತ ಮರುಗುತ್ತಾ ಇದ್ದಾಳೆ. ಆದರೂ ಅವನಿಗೆ ನಡಿಗೆ ಮತ್ತೆ ಮಾತುಗಳು ಬರುವವರೆಗೂ ಹಾಗೆ ಪಾಲಿಸಿದ್ರು. ಆನಂತರ ಕಾಯಿಲೆ ಬಂದು ಒಂದು ದಿನ ದಾದಿಯೂ ವಿಧಿವಶಳಾದಳು. ಈಗ ನಿಜದಲ್ಲಿ ಚಂದ್ರಹಾಸ ಅನಾಥ, ಪಟ್ಟಣದ ಎಲ್ಲರ ಕರುಣೆಗೆ ಈಡಾಗ್ತಾ ಇದ್ದಾನೆ. ಎಲ್ಲರೂ ಈ ಚಂದ್ರಹಾಸನನ್ನ ನೋಡಿ ಅಯ್ಯೋ ಮಗು, ಅನಾಥ ಮಗು ಅಂತ ಹೇಳಿ ತಮ್ಮೊಳಗೆ ಮಾತನಾಡಿಕೊಳ್ತಾ ಇದ್ದಾರೆ.
ಚಲ್ವ ಶಿಶು ಬೀದಿಯೊಳ್ ಬಂದು ದೇಸಿಗನಾಗಿ ನಿಲ್ವಿನಂ ಕಂಡ ಕಂಡ ಬಲೆಯರ್ ಕರೆ ಕರೆದು ಮೆಲ್ವ ತನಿವಣ್ಗಳಂ ಕಜ್ಜಾಯ ಸಕ್ಕರೆಗಳಂ ಕುಡುವರು ಎತ್ತಿಕೊಂಡು ಕುಡುವರು ಎತ್ತಿಕೊಂಡು ಸೊಲ್ವ ಮಾತುಗಳನಾಲಿಸಿ ಮುದ್ದಿಸುವರ್ ಈವರು ಮಜ್ಜನಂಗೈಸಿ ಮಡಿಯಂ ಪೊದಿಸಿ ಮೆಲ್ವಾಸಿನುಳ್ ಮಲಗಿಸುವರು. ಅರ್ಥಿಯಿಂದ ಒಸೆದು ತಮ್ಮ ತಮ್ಮ ಮಕ್ಕಳೊಡನೆ.
ಇಂಥ ಮುದ್ದಾದ ಮಗು ಬೀದಿಯಲ್ಲಿ ಅನಾಥನಾಗಿ ಬಂದು ನಿಂತಾಗ ಯಾವ ತಾಯಂದರಿಗೆ ತಾನೇ ಮನ ಕರಗುವುದಿಲ್ಲ? ಇವನನ್ನ ನೋಡಿದಂತಹ ಹೆಣ್ಣು ಮಕ್ಕಳು ಕರೆ ಕರೆದು ಕರೆ ಕರೆದು ತಮ್ಮ ಮನೆಗಳಿಗೆ ಕರೆದುಕೊಂಡು ಹೋಗಿ ಆ ಮಗುವಿಗೆ ಹಣ್ಣುಗಳನ್ನು ನೀಡ್ತಾರೆ, ಕಜ್ಜಾಯ ಸಕ್ಕರೆಗಳನ್ನು ನೀಡ್ತಾರೆ. ಎತ್ತಿಕೊಂಡು ಮುದ್ದಿಸಿ ಅವನ ಮುದ್ದು ಮುದ್ದಾದ ಮಾತುಗಳನ್ನ ಆಲಿಸ್ತಾರೆ. ಪ್ರೀತಿಯಿಂದ ಅವನಿಗೆ ಸ್ನಾನ ಮಾಡಿಸ್ತಾರೆ, ಅವನಿಗೆ ಹೊಸ ಬಟ್ಟೆಯನ್ನ ತೊಡಿಸ್ತಾರೆ. ಹಾಗೆ ಪ್ರೀತಿಯಿಂದ ತಮ್ಮ ತಮ್ಮ ಮಕ್ಕಳ ಜೊತೆಯಲ್ಲಿ ತಮ್ಮ ಮಕ್ಕಳೇನೋ ಅನ್ನುವಂತೆ ಅಕ್ಕರೆಯಿಂದ ಅವನಿಗೆ ನಿದ್ದೆ ಮಾಡಿಸ್ತಾ ಇದ್ದಾರೆ. ಹೀಗೆ ಅನಾಥನಾದ ಚಂದ್ರಹಾಸನನ್ನ ಇಡೀ ಊರಿನ ಎಲ್ಲ ತಾಯಂದಿರು ತಮ್ಮ ಮಗನಾಗಿ ನೋಡ್ಕೊಳ್ತಾರೆ.
ಬಟ್ಟೆಯೊಳ್ ಪುಣ್ಯವಶದಿಂದ ಅರ್ಭಕನ ಕಣ್ಗೆ ಪುಟ್ಟ ಸಾಲಗ್ರಾಮದೊಂದು ರಮಣೀಯ ಶಿಲೆ ಕಟ್ಟೆದ ಕದಿಂದೆ ಕಾಣಿಸಲು ಅದಂ ತಾನು ಎತ್ತಿಕೊಂಡು ಗೆಳೆಯರ್ಗೆ ತೋರಿ ಬಟ್ಟೆಗಲ್ಲಿಂತು ವರ್ತುಳದಿಂದೆ ಚಲ್ವಾಗಿ ಪುಟ್ಟುವುದೇ ಪೊಸತು ಎಂದು ಪಿಡಿದು ಆಡುತ್ತ ಒಡನೆ ಬೈಚಿಟ್ಟು ಕೊಂಬಂ ಬಾಯೋಳು ಬಾಯೋಳು ಬೈಚಿಟ್ಟು ಕೊಂಬಂ ಅನವರತಂ ಇರಿಸಲ್ಕೆ ಅದಂ ಇರಿಸಲ್ಕೆ ತನಗೆ ಮನೆಯಿಲ್ಲವಾಗೆ.
ಹಸಿವಾದಾಗ ಯಾರ ಮನೆಯಲ್ಲೋ ಊಟ ಮಾಡುವುದು, ನಿದ್ದೆ ಬಂದಾಗ ಮತ್ಯಾರ ಮನೆಯಲ್ಲೋ ಮಲಗುವುದು. ಹೀಗೆ ಬೆಳೀತಾ ಇದ್ದಂತಹ ಚಂದ್ರಹಾಸನಿಗೆ ಒಂದು ದಿನ ದಾರಿಯಲ್ಲಿ ತನ್ನ ಗೆಳೆಯರ ಜೊತೆಗೆ ಆಟವಾಡುತ್ತಿರುವಾಗ ರಮಣೀಯವಾದ ಸುಂದರವಾದ ಕಲ್ಲೊಂದು ಸಿಕ್ಕತ್ತೆ. ಅಷ್ಟು ಸುಂದರವಾದ ಕಲ್ಲನ್ನ ಇದುವರೆಗೂ ತಾನೆಲ್ಲೂ ನೋಡಿಲ್ಲ ಎಂದು ಸಂತೋಷದಿಂದ ಎತ್ತುಕೊಂಡು ಇದೇನೋ ಹೊಸದಾಗಿದೆಯಲ್ಲ ಅಂತ ಹೇಳಿ ಆಶ್ಚರ್ಯವನ್ನ ಪಟ್ಟು ತನ್ನ ಗೆಳೆಯರೆಲ್ಲರಿಗೆ ಅದನ್ನ ತೋರಿಸ್ತಾನೆ. ಇವನಿಗಾಗಲಿ ತನ್ನ ಗೆಳೆಯರಿಗಾಗಲಿ ಅದು ಸಾಲಿಗ್ರಾಮ ಶಿಲೆ ಎನ್ನುವುದು ಗೊತ್ತೇ ಇಲ್ಲ. ಅಂತಹ ಮುಗ್ಧತನದಿಂದ ಆ ಕಲ್ಲನ್ನ ಎತ್ತುಕೊಂಡು ತನ್ನ ಗೆಳೆಯರಿಗೆಲ್ಲ ತೋರಿಸಿ ಅದನ್ನ ತಾನು ಎಲ್ಲೋ ಇಟ್ಟು ಅದನ್ನ ರಕ್ಷಣೆ ಮಾಡಬೇಕಲ್ಲ, ಆದರೆ ತನಗೆ ಮನೆ ಇಲ್ಲ, ಎಲ್ಲಿಡೋದು ಅಂತ ಹೇಳಿ ಅದನ್ನ ತನ್ನ ಬಾಯಿಯೊಳಗೇ ಇಟ್ಕೊಂಡ್ಬಿಡ್ತಾನೆ ಚಂದ್ರಹಾಸ.
ಅಲ್ಲಿ ಕೆಳೆಯರೊಳಾಡುತ್ತಿದ್ದ ಶಿಶುವಂ ಕಂಡರು ಉಲ್ಲಾಸದಿಂದೆಸೆವ ಉಲ್ಲಾಸದಿಂದೆಸೆವ ಭೂಸುರರ್ ಬಾಲಕನ ಸಲ್ಲಲಿತ ಲಕ್ಷಣಕ್ಕೆ ಬೆರಗಾದರು ಅವನ ಅಂಗಮಂ ನೋಡಿ ನೋಡಿ.
ಗೆಳೆಯರೊಡನೆ ಆಟವಾಡುತ್ತಿದ್ದ ತೇಜೋಮಯವಾದ ಮಗುವನ್ನ ನೋಡಿ ಆಶ್ಚರ್ಯಗೊಂಡ ಬ್ರಾಹ್ಮಣರು, ಯಾರ ಸುತ ಇವ, ಎಲ್ಲಿಂದ ಬಂದನು ಎಂದು ಆಶ್ಚರ್ಯಪಡುತ್ತಿದ್ದರು. ಇಂತಹ ರಾಜಲಕ್ಷಣವನ್ನು ಉಳ್ಳ ಮಗು ಯಾರಿರಬಹುದು ಎಂದು ವಿಚಾರಿಸಿದಾಗ ಅವರಿಗೆ ಈ ಬಾಲಕನೇ ಚಂದ್ರಹಾಸ ಎನ್ನುವ ವಿಚಾರ ತಿಳಿದು ಬರುತ್ತದೆ.
ವಿದ್ವತ್ಸಭಾವಲಯ ಮನಿಯೇ ವಿರಚಿಸಿದಂ ಭರದ್ವಾಜ ಗೋತ್ರ ಭವನ್ ಅಣ್ಣಮಾನಸುತಂ ಸದ್ವಿನುತ ಕರ್ನಾಟಕ ವಿಚೂತ ವನಚೈತ್ರ ಲಕ್ಷ್ಮೀಶ ಎಂಬುರುವನು ಹೃದ್ವನಜದುಳ್ ಹೃದ್ವನಜದುಳ್ ದೇವಪುರದ ಲಕ್ಷ್ಮೀಶನ ಪದದ್ವಯವಂ ಆವಗಂ ಧ್ಯಾನಿಸುವರಡಿಗಳಂ ಆವಗಂ ಧ್ಯಾನಿಸುವರಡಿಗಳಂ ಸದ್ವಿನಯದಿಂ ಭಜಿಪ ಬಲ್ಪಿಂದೆ ವಿಮಲ ಜೈಮಿನಿ ಭಾರತದ ಕಥೆಯನು. ಆ, ಆ.
kavyavaachana ಕಾರ್ಯಕ್ರಮದಲ್ಲಿ ಇದುವರೆಗೂ ಲಕ್ಷ್ಮೀಶನ ಜೈಮಿನಿ ಭಾರತ ಕಾವ್ಯದಿಂದ ಆಯ್ದ ಭಾಗ ಚಂದ್ರಹಾಸ ವೃತ್ತಾಂತ ಆಲಿಸಿದಿರಿ. ವಾಚನ ಮಾಡಿದವರು ಎಂಆರ್ ಸತ್ಯನಾರಾಯಣ. ವ್ಯಾಖ್ಯಾನ ಡಾಕ್ಟರ್ ಸುಷ್ಮಾ ಎಂ. ಕಾರ್ಯಕ್ರಮ ನಿರ್ಮಾಣ ಸಿ ನಾಗರತ್ನ. ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.